Agni, forever on fire.
S ನೋಡಿ, ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಇವತ್ತು ಭವಿಷ್ಯ ನಿರ್ಧಾರ ಆಗತ್ತೆ ಅನ್ನುವಂಥ ಕುತೂಹಲ. ಇವತ್ತು ಕೋರ್ಟ್ನಲ್ಲಿ ಏನೆಲ್ಲ ವಾದ ಪ್ರತಿವಾದಗಳಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಈ ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಇದೀಗ ಕೋರ್ಟ್ನಲ್ಲಿ ವಾದ ಪ್ರತಿವಾದಗಳು ಪ್ರಾರಂಭ ಆಗಿದೆ. ಸಾಕಷ್ಟು ಪ್ರಶ್ನೆಗಳನ್ನ ಮತ್ತು ಸಾಕಷ್ಟು ದಾಖಲೆಗಳನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸೊ ಈ ವಾದ ಪ್ರತಿವಾದವನ್ನ ಆಲಿಸಿದ ನಂತರ ಯಾವ ರೀತಿಯಾದಂಥ ತೀರ್ಪು ಬರುತ್ತೆ ಅನ್ನೋದು ಪ್ರಶ್ನೆ. siddaramaiah ಬಾವಮೈದನಿಗೆ ಮಾರಿದ್ದಾರೆ ಅಂತ ಇಲ್ಲಿ ರಾಘವನ್ ಅವರು ಹೇಳ್ತಾರೆ. ವಕೀಲರು ಈ ವಿಚಾರವನ್ನ ಇಲ್ಲಿ ಹೇಳುವಂಥದ್ದು. ಆ ಜಮೀನಿನ ನಂತರ ಭೂ ಪರಿವರ್ತನೆ ಆಗತ್ತೆ, ಮಾರಿದ ನಂತರ ಅದು ಭೂ ಪರಿವರ್ತನೆ ಅನ್ನೋದಾಗತ್ತೆ. siddaramaiah ಪತ್ನಿಗೆ ಉಡುಗೊರೆಯಾಗಿ ಈ ಜಮೀನು ಬರುತ್ತೆ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. siddaramaiah ಪತ್ನಿ ಪರಿಹಾರ ಮತ್ತು ಬದಲಿ ಸೈಟ್ ಅನ್ನ ಕೇಳ್ತಾರೆ. ಬದಲಿ ವ್ಯವಸ್ಥೆ ಬೇಕು, ಇಲ್ಲಾಂದ್ರೆ ಸೈಟ್ ಬೇಕು ಅನ್ನೋದನ್ನ ಕೇಳ್ತಾರೆ. ಆ ಜಮೀನು ನಂತರ ಭೂ ಪರಿವರ್ತನೆ ಆಗುತ್ತೆ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ಕೋರ್ಟ್ನಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದು ವೇಳೆ ಜನಸಾಮಾನ್ಯರು ಇಂಥ ಮನವಿ ಮಾಡಿದ್ರೆ ಅನ್ನುವಂಥ ಪ್ರಶ್ನೆಯನ್ನ ಕೂಡ ರಾಘವನ್ ಅವರು ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಸಾಕಷ್ಟು ಪ್ರಶ್ನೆಗಳನ್ನ ಇಲ್ಲಿ ಮಾಡ್ಲಾಗ್ತಾ ಇದೆ. ಅಧಿಕೃತ ದಾಖಲೆಗಳಲ್ಲಿ ಯಾವುದು ಕೂಡ ಇಲ್ಲ. ಯಾವುದೇ ಆದ್ರೂ ಕೂಡ ದಾಖಲೆಗಳು ಮುಖ್ಯ ಅಲ್ವಾ? ಆದ್ರೆ ಅಧಿಕೃತವಾದಂಥ ದಾಖಲೆಗಳಲ್ಲಿ ಇದ್ಯಾವುದು ಇಲ್ಲ ಅನ್ನುವಂಥದ್ದನ್ನ ಕೂಡ ವಕೀಲರು ಇದೇ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಸೊ ಕೋರ್ಟ್ನಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳ ಬಗ್ಗೆ ನಾವು ಗಮನಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಡಿ ಸಿ ಎಂ ಪ್ರಕರಣವನ್ನ ಇಲ್ಲಿ ಉಲ್ಲೇಖ ಮಾಡಿ ವಾದವನ್ನ ಕೂಡ ಮಾಡಲಾಗಿದೆ. ಹಾಗೇನೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಐದು ಮತ್ತೆ ಡಿ ಸಿ ಎಂ ಆಗಿದ್ರು ಸಿ ಎಂ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಹಾಗೇನೆ ಕೆಸರೆ ಗ್ರಾಮದ ಸರ್ವೆ ನಂಬರ್ ಕೂಡ ಇಲ್ಲಿ ಉಲ್ಲೇಖ ಮಾಡಿ ವಾದವನ್ನ ಮಾಡ್ತಾ ಇದ್ದಾರೆ. ನಿಮ್ ನಿಂಗ ಎಂಬುವರಿಗೆ ಗ್ರಾಂಟ್ ಆಗಿತ್ತು ಈ ಭೂಮಿ, ಸರ್ಕಾರ ನ್ಯಾಯಾಂಗ ಆಯೋಗ ರಚಿಸಿರುವುದೇ ತನಿಖೆಯನ್ನ ನಡೆಸಬೇಕು ಅಂತ ಇಲ್ಲಿ ಕ್ಲೀನ್ ಚೀಟ್ ಅನ್ನು ಕೂಡ ನೀಡಬಹುದು ಅನ್ನುವಂಥ ವಿಚಾರವನ್ನು ಹೇಳ್ತಾ ಇರೋದು ವಕೀಲರು. ದೇವರಾಜು ಭೂ ಮಾಲೀಕರಾಗಿಲ್ಲ, ದೇವನೂರು ಬಡಾವಣೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಭೂ ಸ್ವಾಧೀನ ಪ್ರಕ್ರಿಯೆ ಬಗ್ಗೆ ಉಲ್ಲೇಖಿಸಿ ವಾದವನ್ನು ಮಾಡ್ತಾ ಇದ್ದಾರೆ ರಾಘವನ್ ಅವರು. ದೇವರಾಜು ಮಾರಾಟ ಮಾಡಿದ್ದಾರೆ ಸಿಎಂ ಬಾವ ಮಲ್ಲಿಕಾರ್ಜುನ್ಗೆ ಅಂತ ಹೇಳಲಾಗ್ತಾ ಇದೆ. ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು ಎಂಬುವರು ನಿಂಗನ ಮಕ್ಕಳು. ಮೈಲಾರಯ್ಯ ಅವರಿಗೆ ದೇವರಾಜ ಮತ್ತು ಅವರ ಸಹೋದರ ಜಾಮೀನ ಜಮೀನನ್ನ ಮಾರಾಟ ಮಾಡಿದ್ರು. ಇದರಲ್ಲಿ ಹಕ್ಕು ಖುಲಾಸೆಯೂ ಆಗಿದೆ ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ದೇವರಾಜು ಆಕ್ಷೇಪಾರ್ಹವಾದ ಭೂಮಿಯ ಡಿನೋಟಿಫಿಕೇಶನ್ ಅನ್ನ ಕೂಡ ಕೋರಿದ್ದಾರೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪಿಸ್ತಾ ಇದ್ದಾರೆ. ಮತ್ತು ಭೂ ಪರಿವರ್ತನೆ ಮಾಡೋಕೆ ಮಲ್ಲಿಕಾರ್ಜುನಯ್ಯ ಎಂಬುವವರು ಸಲ್ಲಿಸಿದ ಅರ್ಜಿಯನ್ನ ಕೂಡ ವಕೀಲರು ಈ ಸಂದರ್ಭದಲ್ಲಿ ಓದಿದ್ದಾರೆ. ಲ್ಯಾಂಡ್ ಕನ್ವೆನ್ಷನ್ ಸಂಬಂಧ ಅಂದಿನ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕೊಟ್ಟಿರುವಂತ ವರದಿಯನ್ನ ಕೂಡ ಕೋರ್ಟ್ನಲ್ಲಿ ವಕೀಲರು ರಾಘವನ್ ಓದಿದ್ದಾರೆ. ಅಂದ್ರೆ ಲ್ಯಾಂಡ್ ಕನ್ವೆನ್ಷನ್ ಸಂಬಂಧ ಅವತ್ತು ಅಧಿಕಾರಿಗಳು ಏನು ಹೇಳಿದ್ರು ಅನ್ನುವಂಥ ವಿಚಾರವನ್ನ ಕೂಡ ಅಲ್ಲಿ ಓದಿದ್ದಾರೆ. ಸರ್ಕಾರವೇ ತನಿಖೆಗೆ ಅಗತ್ಯ ಇದೆ ಅಂತ ಭಾವಿಸಿ ಆಯೋಗ ರಚಿಸಿದೆ. ಹೀಗಾಗಿ ರಾಜ್ಯಪಾಲರು ಹದಿನೇಳರ ಎ ಅಡಿ ಅನುಮತಿ ನೀಡಿರೋದು ಸರಿ ಇದೆ. ಈ ಹಂತದಲ್ಲಿ ತನಿಖೆಯನ್ನ ತಡೆ ಹಿಡಿಯಬಾರದು, ಸತ್ಯ ಅನಾವರಣಗೊಳ್ಳೋಕೆ ಅವಕಾಶ ನೀಡಬೇಕು ಅಂತ ರಾಘವನ್ ಅವರು ಹೇಳಿದ್ದಾರೆ. ಮೂರು ಎಕರೆಗಿಂತ ಹೆಚ್ಚಿನ ಭೂಮಿ ಸ್ವಾಧೀನ ಆದ್ರೆ ನಾಲ್ಕು ಸಾವಿರದ ಎಂಟುನೂರು ಚದರ ಅಡಿ ಪರಿಹಾರ ಇರುತ್ತೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ನಿಯಮದ ಪ್ರಕಾರ ಎರಡು ಸೈಟ್ಗಳಷ್ಟೇ ಅವಕಾಶ ಇದೆ ಅಂತ ರಾಘವನ್ ಹೇಳ್ತಾ ಇದ್ದಾರೆ. ಅವಕಾಶ ಇದೆ ಬದಲಿ ಸೈಟನ್ನು ಕೊಡೋದಕ್ಕೆ, ಆದ್ರೆ ಎರಡನ್ನು ಮಾತ್ರ, ನಾಲ್ಕು ಸಾವಿರದ ಎಂಟುನೂರು ಚದರ ಅಡಿ ಮಾತ್ರ ಪರಿಹಾರ ಅನ್ನೋದನ್ನು ಕೂಡ ಅವರು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಮೂಡ ವಶಪಡಿಸಿಕೊಂಡ ಮೇಲೆ ದೇವರಾಜು ಹೇಗೆ ಮಲ್ಲಿಕಾರ್ಜುನ ಸ್ವಾಮಿಗೆ ಭೂಮಿ ಮಾರಾಟ ಮಾಡ್ತಾರೆ ಅನ್ನೋ ಪ್ರಶ್ನೆಯನ್ನ ಎತ್ತಲಾಗಿದೆ. ಸರಳವಾದ ತನಿಖೆ ನಡಬೇಕಾದ ಈ ಪ್ರಕರಣಕ್ಕೆ ನ್ಯಾಯಾಲಯದ ಇಷ್ಟು ಸಮಯ ತೆಗೆದುಕೊಳ್ಳುವ ಅಗತ್ಯ ಏನಿದೆ ಅಂತ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಲ್ಲಿ ಅರ್ಜಿದಾರರ ಭಾವಮೈದನಿಂದ ಸಿಎಂ ಪತ್ನಿ ಪಾರ್ವತಿ ಹೆಸರಿಗೆ ದಾನಪತ್ರ ರಿಜಿಸ್ಟರ್ ಆಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಪರಿಹಾರವನ್ನ ಕೇಳ್ತಾರೆ. ಸಾಮಾನ್ಯ ಅರ್ಜಿದಾರರಂತೆ ಅರ್ಜಿ ಹಾಕಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಿವೇಶನ ಹಂಚಿಕೆ ಮಾಡುವ ಪ್ರಕ್ರಿಯೆ ನಡೆದಿದೆ ಅನ್ನುವಂಥ ವಿಚಾರವನ್ನ ಕೂಡ ಕೋರ್ಟ್ನ ಮುಂದೆ ಕೋರ್ಟ್ನ ಹಾಲ್ನಲ್ಲಿ ಹೇಳಲಾಗಿದೆ. ಸಿಎಂ ಪತ್ನಿ ಅಲ್ಲದೆ ಬೇರೆ ಯಾರಾದ್ರೂ ಈ ಸ್ಥಾನದಲ್ಲಿದ್ರೆ ಕೋರ್ಟ್ ಆದೇಶ ಪಡೆದು ಮೂಡ ಸಂಪರ್ಕಿಸಬೇಕಿತ್ತು. ಇಲ್ಲಿ ಸಿಎಂ ಪತ್ನಿ ಅವರಾಗಿರೋದ್ರಿಂದ ಅದ್ಯಾವುದು ಕೂಡ ನಡೆದಿಲ್ಲ ಅನ್ನುವಂಥ ವಿಚಾರವನ್ನ ಕೂಡ ಹೇಳಲಾಗ್ತಾ ಇದೆ. ಸೊ ಕೋರ್ಟ್ನಲ್ಲಿ ಒಂದಷ್ಟು ವಾದಗಳನ್ನ ಮಂಡಿಸಲಾಗ್ತಾ ಇದೆ. ಸಿಎಂ ಪತ್ನಿ ಹೆಸರು ಕೂಡ ಇಲ್ಲಿ ಉಲ್ಲೇಖ ಆಗ್ತಾ ಇರೋದು. ಅವರಾಗಿದ್ದಕ್ಕೇನೆ ಸಾಮಾನ್ಯ ಅರ್ಜಿದಾರರಂತೆ ಅರ್ಜಿಯನ್ನ ಹಾಕಿದ್ದಾರೆ ಅನ್ನುವಂಥ ವಿಚಾರವನ್ನ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ವಾದ ಪ್ರತಿವಾದಗಳನ್ನೆಲ್ಲ ಆಲಿಸಿಕೊಂಡು ಇವತ್ತಿನ ತೀರ್ಪು ಏನಾಗಿರುತ್ತೆ ಅನ್ನೋದು ಈಗ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಅವ್ರು ಹೇಳ್ತಿರೋದೇನು ಅಂದ್ರೆ, ಒಂದ್ ವೇಳೆ ಜನಸಾಮಾನ್ಯರು ಈ ತರ ಪರಿಹಾರ ಕೊಡಿ, ಬದಲಿ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರೆ ಆಗ್ತಿತ್ತಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಅವರು. ವಕೀಲರು ರಾಘವನ್ ಅವರು ಈ ಪ್ರಶ್ನೆಯನ್ನ ಮಾಡಿರೋದು. ಜನಸಾಮಾನ್ಯರು ಏನಾದ್ರೂ ಈ ತರ ಮನವಿ ಮಾಡ್ಕೊಂಡಿದ್ರೆ ಅದಾಗ್ತಾ ಇತ್ತಾ, ಜನಸಾಮಾನ್ಯರ ಮನವಿ ಮನವಿ ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಜಡ್ಜ್ ಇದೇ ಸಂದರ್ಭದಲ್ಲಿ ವಾಪಸ್ ಕೇಳಿದ್ದಾರೆ. ಜನಸಾಮಾನ್ಯರು ಮಾಡಿದ್ರೆ ಆಗ್ತಿತ್ತಾ ಅಂತ ಕೇಳಿರೋ ಪ್ರಶ್ನೆಗೆ ಜನಸಾಮಾನ್ಯರು ಇಂಥ ಮನವಿ ಮಾಡಬಾರ್ದ ಹಾಗಾದ್ರೆ ಅನ್ನುವಂಥ ಅರ್ಥದಲ್ಲಿ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಇನ್ನು ಜನಸಾಮಾನ್ಯರು ಯಾರು ಈ ತರ ಮನವಿ ಮಾಡೇ ಇಲ್ವಾ ಅಂತ ಕೂಡ ಜಡ್ಜ್ ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಆಗ ಅಧಿಕೃತ ದಾಖಲೆಗಳಲ್ಲಿ ಯಾವುದು ಇಲ್ಲ ಅಂತ ವಕೀಲರು ಹೇಳಿದ್ದಾರೆ. ಇಲ್ಲ, ಅಧಿಕೃತವಾಗಿ ಆ ಥರ ದಾಖಲೆಗಳಲ್ಲಿ ಯಾವುದು ಇಲ್ಲ ಅನ್ನುವಂಥ ಉತ್ತರವನ್ನ ವಕೀಲ ರಾಘವನ್ ಅವರು ನೀಡಿದ್ದಾರೆ.
ಸೊ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ, ಸಾಕಷ್ಟು ವಾದ ಪ್ರತಿವಾದವೂ ಕೂಡ ನಡೀತಾ ಇರೋದು. ಕೆಲವೊಂದಷ್ಟು ಕ್ರಾಸ್ ಚೆಕ್ ಅನ್ನ, ಕ್ರಾಸ್ ಕ್ವಶನ್ಸ್ ಅನ್ನ ಜಡ್ಜ್ ಕೂಡ ಮಾಡ್ತಾ ಇದ್ದಾರೆ. ಇದು ಸಿ ಎಂ ಪತ್ನಿ ಅನ್ನೋದಕ್ಕೆ ಈ ತರ ಮನವಿ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಗೆ ಜನಸಾಮಾನ್ಯರು ಯಾರು ಮಾಡಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ದಾಖಲೆಗಳಲ್ಲಿ ಅದು ಯಾವುದು ಉಲ್ಲೇಖ ಇಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತು ಸಿ ಎಂ ಪತ್ನಿ ಪಾರ್ವತಿಯವರಿಗೆ ಉಡುಗೊರೆಯಾಗಿ ಈ ಸೈಟ್ ಬಂದಿದ್ದು, siddaramaiah ಪತ್ನಿ ಬದಲಿ ಸೈಟನ್ನು ಕೂಡ ಈ ಸಂದರ್ಭದಲ್ಲಿ ಕೇಳಿದ್ದಾರೆ. ಒಂದು ವೇಳೆ ಸಾಮಾನ್ಯರು ಇಂಥ ಮನವಿಯನ್ನ ಮಾಡಿದ್ರೆ ಆಗ್ತಿತ್ತಾ ಅನ್ನುವಂಥ ಪ್ರಶ್ನೆಗೆ ಮಾಡಿಲ್ವಾ ಹಾಗಾದ್ರೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಾಗಿದೆ. ಕೋರ್ಟ್ನಲ್ಲಿನ ವಾದ ಪ್ರತಿವಾದವನ್ನ ನಾವು ಗಮನಿಸಬೇಕಾಗತ್ತೆ. ಈ ವಾದ ಪ್ರತಿವಾದವನ್ನೆಲ್ಲ ಆಲಿಸಿ ಇವತ್ತು ಜಡ್ಜ್ಮೆಂಟ್ ಬರುವಂಥ ಸಾಧ್ಯತೆ ಇದೆ, ಅಥವಾ ಆ ತೀರ್ಪನ್ನ ಕಾಯ್ದಿರಿಸುವಂಥ ಸಾಧ್ಯತೆ ಕೂಡ ದಟ್ಟವಾಗಿ ಇರುವಂಥದ್ದು. ಇವತ್ತಿನ ಬೆಳವಣಿಗೆಯ ಬಗ್ಗೆ ಸಾಕಷ್ಟು ಕುತೂಹಲ ಇದ್ದೇ ಇದೆ, ಸಾಕಷ್ಟು ಮಹತ್ವವನ್ನು ಕೂಡ ಪಡ್ಕೊಳ್ತಾ ಇದೆ. ಇದು ಸಿಂಪಲ್ ಆಗಿ ತನಿಖೆ ಆಗಬೇಕಾಗಿದೆ, ಸರ್ಕಾರನೇ ತನಿಖೆ ಆಗಬೇಕು ಅಂತ ತಂಡವನ್ನು ರಚನೆ ಮಾಡಿದೆ. ಹೀಗಿರ್ಬೇಕಾದ್ರೆ ತನಿಖೆ ಆಗ್ಲಿ ಬಿಡಿ ಅಂತ ಕೂಡ ಇಲ್ಲಿ ಹೇಳಲಾಗಿದೆ. ಪರಿಹಾರವಾಗಿ ಒಂದೇ ಒಂದು ಸೈಟ್ ಪಡೆಯೋಕೆ ಪಾರ್ವತಿ ಅರ್ಹರಲ್ಲ, ಪರಿಹಾರವಾಗಿ ಒಂದೇ ಒಂದು ಸೈಟ್ ಪಡೆಯೋದಕ್ಕೂ ಕೂಡ ಪಾರ್ವತಿ ಅರ್ಹರಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಕೋರ್ಟ್ನ ಮುಂದೆ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಯಾಕೆ, ಏನು, ಎತ್ತ ಇದ್ರ ಬಗ್ಗೆ ಕೂಡ ಮಾತಾಡ್ತಾ ಹೋಗ್ಲಿದ್ದಾರೆ, ವಾದವನ್ನು ಮಂಡಿಸಲಿದ್ದಾರೆ. ಪರಿಹಾರವಾಗಿ ಮೂರ್ನಾಲ್ಕು ಸೈಟು ಬರಲಾಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಒಂದೇ ಒಂದು ಸೈಟ್ ಪಡೆಯೋದಕ್ಕೂ ಕೂಡ ಪಾರ್ವತಿ ಅಂದರೆ ಸಿ ಎಂ ಅವರ ಪತ್ನಿ ಅರ್ಹರಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಈ ಪರಿಹಾರ ಕೊಡೋದಿದ್ರು ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಇಷ್ಟು ಮಾತ್ರ ಪರಿಹಾರ ಕೊಡಬೇಕು ಅಂತ ಹೇಳಲಾಗಿತ್ತು, ವಾದವನ್ನು ಮಾಡಲಾಗಿತ್ತು. ಈಗ ನೋಡಿದ್ರೆ ಒಂದೇ ಒಂದು ಸೈಟ್ ಕೂಡ ಪರಿಹಾರವಾಗಿ ಕೊಡೋದಕ್ಕೆ ಯೋಗ್ಯವಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಕೋರ್ಟ್ನಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳ ಬಗ್ಗೆ ನಾವು ಗಮನಿಸ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂಡ ನಿವೇಶನ ಹಂಚಿಕೆ ಸಂಬಂಧ ರೆಸೊಲ್ಯೂಷನ್ಸ್ ಅನ್ನ ಮಾಡ್ತಾರೆ. ಏನೇನು ಮಾಡಿದೆ ಸರ್ಕಾರ, ಸರ್ಕಾರದ ನಡೆಗಳು ಏನು ಅಂತ ಹೇಳ್ತಾ ಇದ್ದಾರೆ. ಭೂ ಪರಿವರ್ತನೆಗೆ ಅನುಮತಿ ಕೊಟ್ಟ ಡಿ ಸಿ ಪತ್ರವನ್ನ ಜಡ್ಜ್ ಓದ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಗಿದೆ, ಎರಡ್ ಸಾವಿರದ ಐದರಲ್ಲಿ ಭೂ ಪರಿವರ್ತನೆ ಆಗಿದೆ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಡಿನೋಟಿಫಿಕೇಶನ್ ಮಾಡಿದ್ದಕ್ಕೆ ದಾಖಲೆ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಜಡ್ಜ್ ಮಾಡಿದ್ದಾರೆ. ಡಿನೋಟಿಫಿಕೇಶನ್ ಪ್ರತಿ ಓದಿದ್ದಾರೆ ವಕೀಲ ರಾಘವನ್ ಅವರು ಈ ಸಂದರ್ಭದಲ್ಲಿ. ಮೈಲಾರಯ್ಯನ ಆಸ್ತಿಯನ್ನ ದೇವರಾಜು ಕ್ಲೈಮ್ ಮಾಡಿದ್ ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಜಡ್ಜ್ ಮಾಡ್ತಾರೆ. ಹಾಗಾದ್ರೆ ಡಿನೋಟಿಫಿಕೇಶನ್ ಮಾಡಿದ್ದೇ ಅಕ್ರಮವಲ್ಲವೇ ಅಂತ ರಾಘವನ್ ಅವರು ಕೇಳ್ತಾರೆ. ಈ ಕೇಸ್ನಲ್ಲಿ ಸಂಶಯ ಮೂಡಿಸಿದ್ದ ಅಂಶವೇ ಇದು ಅನ್ನುವಂಥ ವಿಚಾರವನ್ನ ಕೂಡ ಇಲ್ಲಿ ಉಲ್ಲೇಖಿಸ್ತಾರೆ. ನ್ಯಾಯಾಂಗ ಇಂಥ ಪ್ರಕರಣಗಳಲ್ಲಿ ಹೆಚ್ಚು ಸಮಯವನ್ನ ತೆಗೆದುಕೊಳ್ಬಾರ್ದು ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ತಾರೆ. ಈ ಪ್ರಕರಣದಲ್ಲಿ ಏನಿದೆ ಅನ್ನೋದೇ ಅರ್ಥ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜಡ್ಜ್ ನಾಗಪ್ರಸನ್ನ ಅವರ ಮುಂದೆ ವಾದ ಪ್ರತಿವಾದಗಳು ನಡೀತಾ ಇರೋದು. ಸಿಂಪಲ್ ಆಗಿ ತನಿಖೆ ಆಗೋದೊಂದೇ ಇದಕ್ಕೆ ಪರಿಹಾರ. ತನಿಖೆ ಆಗ್ಲಿ. ಇದೊಂದು ಜಮೀನನ್ನ ಡಿನೋಫಿ ಡಿನೋಟಿಫಿಕೇಶನ್ ಮಾಡಲಾಗಿದೆಯಾ, ಇದೊಂದೇ ಜಮೀನನ್ನ ಮಾಡಲಾಗಿದೆಯಾ ಅನ್ನೋ ಪ್ರಶ್ನೆ. ಹೌದು, ನಮ್ಮ ಮಾಹಿತಿ ಪ್ರಕಾರ ಇದೊಂದೇ ಜಮೀನು ಡಿನೋಟಿಫಿಕೇಶನ್ ಆಗಿದೆ ಅಂತ ರಾಘವನ್ ಹೇಳಿದ್ದಾರೆ. ಸಾಮಾನ್ಯ ದೂರು ಬಂದರೂ ಇಂಥ ವಿಚಾರದಲ್ಲಿ ತನಿಖೆ ಆಗಬೇಕು ಅನ್ನುವಂಥದ್ದನ್ನ ಕೂಡ ಅವ್ರು ಹೇಳಿದ್ದಾರೆ. ಎರಡೆರಡು ಸಲ ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಕ್ಕೆ ದಾಖಲೆಗಳು ಇದೆ. ಎರಡೆರಡು ಸ್ಥಳ ಎರಡೆರಡು ಸಲ ಮಾಡಿದ್ದಾರೆ. ಭೂ ಪರಿವರ್ತನೆಗೆ ಅನುಮತಿ ಕೊಟ್ಟ ಡಿ ಸಿ ಪತ್ರವನ್ನ ಜಡ್ಜ್ ಇಲ್ಲಿ ಓದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಗಿದೆ, ಎರಡ್ ಸಾವಿರದ ಐದರಲ್ಲಿ ಭೂ ಪರಿವರ್ತನೆ ಆಗಿದೆ ಅನ್ನುವಂಥ ವಿಚಾರವನ್ನ ತಿಳಿಸಲಾಗಿದೆ. ಡಿನೋಟಿಫಿಕೇಶನ್ ಮಾಡಿದ್ದಕ್ಕೆ ದಾಖಲೆ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಹೌದು ಇದೆ ಅಂತ ಕೂಡ ಹೇಳಲಾಗಿದೆ. ಡಿನೋಟಿಫಿಕೇಶನ್ ಆದ ಮೇಲೆ ಭೂ ಪರಿವರ್ತನೆ ಆಗುತ್ತದೆ ಅನ್ನುವಂಥ ವಿಚಾರನ ಹೇಳಿದ್ದಾರೆ. ಜನಸಾಮಾನ್ಯರು ಇಂಥ ಮನವಿಯನ್ನ ಮಾಡಿದ್ರೆ ಕೊಡ್ತಾರಾ? ಜನಸಾಮಾನ್ಯರು ಏನಾದರೂ ಈ ಥರದ ಮನವಿ ಮಾಡಿದ್ರೆ ಕೊಡ್ತಾರಾ ಅಂತ ಕೇಳಿದ್ಕೆ ಜನಸಾಮಾನ್ಯರು ಯಾರು ಮನವಿ ಮಾಡಿಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಜಡ್ಜ್ ಮಾಡಿದ್ದಾರೆ. ಅಧಿಕೃತ ದಾಖಲೆಗಳಲ್ಲಿ ಎಲ್ಲೂ ಕೂಡ ಜನಸಾಮಾನ್ಯರು ಮಾಡಿದ್ದಾರೆ ಅನ್ನೋದು ಇಲ್ಲ ಅನ್ನುವಂಥ ವಿಚಾರವನ್ನ ಹೇಳಲಾಗಿದೆ. ಇಂಥ ಮನವಿ ಜನರಿಂದ ಬಂದ್ರೆ ಮೂಡ ಕ್ರಮ ಕೈಗೊಳ್ಳುತ್ತಾ ಅಂತ ವಕೀಲರು ಪ್ರಶ್ನೆಯನ್ನ ಮಾಡಿದ್ದಾರೆ. ಡಿನೋಟಿಫಿ ಡಿನೋಟಿಫೈ ಆದ ಮೇಲೆ ಭೂ ಪರಿವರ್ತನೆ ಆಗತ್ತೆ. ಜನಸಾಮಾನ್ಯರು ಎಂತರು ಯಾವ್ದಾದ್ರೂ ಈ ಥರದ್ದು ಮನವಿಯನ್ನ ಕಳಿಸಿದ್ರೆ, ಮನವಿಯನ್ನ ಮಾಡ್ಕೊಂಡ್ರೆ ಮೂಡ ಇದೇ ತರ ಮಾಡುತ್ತಾ ಅನ್ನುವಂಥ ಪ್ರಶ್ನೆಯನ್ನ ವಕೀಲರು ಮಾಡಿರುವಂಥದ್ದು. ಸೊ ಆ ಸಂದರ್ಭದಲ್ಲಿ ಜಡ್ಜ್ ಜನಸಾಮಾನ್ಯರು ಯಾರು ಮನವಿನ ಮಾಡಿಲ್ವಾ ಅಂತ ಕೇಳಿದಾಗ ಅಧಿಕೃತ ದಾಖಲೆಗಳಲ್ಲಿ ಇಲ್ಲ ಅನ್ನುವಂಥ ವಿಚಾರವನ್ನ ಕೂಡ ಹೇಳಲಾಗಿದೆ. ಸೊ ಸಾಕಷ್ಟು ವಾದ ಪ್ರತಿವಾದವನ್ನ ಮಾಡಲಾಗ್ತಾ ಇದೆ. ಇನ್ನು ತನಿಖಾ ಆಯೋಗಕ್ಕೆ ತನಿಖಾ ಆಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಕೋರ್ಟ್ನಲ್ಲಿ ಮಾತನಾಡಲಾಗಿದೆ. ತನಿಖಾ ಆಯೋಗಗಳು ಅಂತ ಸುಮ್ಮನೆ ಮಾಡಿರ್ತಾರೆ, ಈ ಕೇಸ್ನಲ್ಲೆಲ್ಲ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ. ಸೊ ಹೀಗಿದ್ದಾಗ ತನಿಖೆ ಬೇಕಾ, ಈ ಥರದೊಂದಷ್ಟು ಪ್ರಶ್ನೆಗಳನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಜನರಿಗೆ ಈ ಆಡಳಿತದ ಮೇಲೆ ನಂಬಿಕೆಯೇ ಇಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಏನೇನು ಮಿಸ್ಟೇಕ್ಸ್ಗಳಾಗಿದೆ, ಏನೇನು ದಾಖಲೆಗಳು ಇದೆ, ಯಾವ್ದ್ಯಾವುದಕ್ಕೆ ದಾಖಲೆಗಳು ಇಲ್ಲ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಇನ್ನೂ ಸಾಕಷ್ಟು ಸಮಯ ವಾದ ಪ್ರತಿವಾದಗಳು ನಡೆಯುತ್ತೆ. ಇದಾದ ನಂತರ ಇವತ್ತೇ ಜಡ್ಜ್ಮೆಂಟನ್ನು ಕೂಡ ಕೊಡಬಹುದು ಅಥವಾ ಈ ಜಡ್ಜ್ಮೆಂಟನ್ನು ಕಾಯ್ದಿರಿಸುವಂಥ ಕೆಲಸವನ್ನು ಕೂಡ ಮಾಡಬಹುದು. ಇದೀಗ ಎಲ್ಲರ ಚಿತ್ತವೂ ಕೂಡ ಕೋರ್ಟ್ನತ್ತ ಇದೆ. ಇವತ್ತಿನ ಬೆಳವಣಿಗೆಯ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ನೋಡಿ, ಭೂ ವಿಲೇವಾರಿ ಸಂಬಂಧಿಸಿದಂತೆ ನಡೆದಿರುವ ವಿವಿಧ ಪ್ರಕ್ರಿಯೆಗಳನ್ನು ಓದಿ ಹೇಳ್ತಾ ಇದ್ದಾರೆ ವಕೀಲ ರಾಘವನ್. ಇಲ್ಲಿವರೆಗೂ ಈ ಭೂ ವಿಲೇವಾರಿ ಸಂಬಂಧಿಸಿದಂತೆ ಏನ್ ಏನ್ ಪ್ರಕ್ರಿಯೆಗಳು ನಡೆದಿದೆಯೋ ಆ ಪ್ರಕ್ರಿಯೆಗಳನ್ನು ಓದಿ ಹೇಳ್ತಾ ಇದ್ದಾರೆ.
ನೋಡಿ, ಸಿಎಂ ಅವರ ಪತ್ನಿ ಅರ್ಜಿ ಸಲ್ಲಿಕೆ ಮಾಡ್ತಾರೆ, ಆ ತಕ್ಷಣನೇ ಬದಲು ಬದಲು ಜಮೀನನ್ನು ಕೂಡ ನೀಡ್ತಾರೆ, ಅದಕ್ಕೆ ನಂತರ ಪರಿಹಾರವನ್ನು ಕೂಡ ತೆಗೆದುಕೊಳ್ತಾರೆ. ವಕೀಲ ರಾಘವನ್ ಅವರ ವಾದ. ಅಸಲಿಗೆ ದೇವರಾಜು ಈ ಭೂಮಿಯ ಮಾಲೀಕನೇ ಅಲ್ಲ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಾಗಿದ್ದ ಮೇಲೆ ದೇವರಾಜು ಕಡೆಯಿಂದ ಪಾರ ಪಾರ್ವತಿ ಮಾಲೀಕತ್ವ ಬರಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಮಾಲೀಕತ್ವವೇ ಇಲ್ಲದಿದ್ದ ಮೇಲೆ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದ್ದು ಅಕ್ರಮ ಅಲ್ವೇ ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ.